ಓಕೆ, ಈ ಕ್ಲಾಸಲ್ಲಿ ನಾವು ಭಾರತಕ್ಕೆ ಪ್ರೆಂಚರ ಆಗಮನದ ಬಗ್ಗೆ ನೋಡ್ತಾ ಬರೋಣ. ಈ ಹಿಂದಿನ ಕ್ಲಾಸಲ್ಲಿ ನಾವು ಭಾರತಕ್ಕೆ ಬ್ರಿಟಿಷರು ಬಂದರು, ಯಾವ ರೀತಿ ಬಂದರು, ಆಮೇಲೆ ಯಾವ ರೀತಿ ಅಧಿಕಾರವನ್ನು ಸ್ಥಾಪನೆ ಮಾಡೋ ಸಲುವಾಗಿ ಏನೆಲ್ಲ ತಂತ್ರಗಳನ್ನು ಹಾಕ್ಕೊಂಡ್ರು ಅನ್ನೋದನ್ನು ನೋಡ್ತಾ ಬಂದೆವು. ಸೊ ಅದೇ ರೀತಿ ಭಾರತಕ್ಕೆ ಈಗ ಫ್ರೆಂಚರು ಯಾವ ರೀತಿ ಬರ್ತಾರೆ, ಆಮೇಲೆ ಯಾವ ರೀತಿ ತಮ್ಮ ಆಡಳಿತವನ್ನು ಇವ್ರು ಏನು ಮಾಡ್ತಾರೆ ಅಂತಂದರೆ ಭದ್ರಗೊಳಿಸ್ಕೋತಾರೆ ಅನ್ನೋದನ್ನು ನೋಡ್ತಾ ಬರೋಣ. ಸೊ ಫ್ರೆಂಚರು ಅಂತಂದರೆ ಭಾರತಕ್ಕೆ ವ್ಯಾಪಾರಕ್ಕೋಸ್ಕರ ಬಂದಂಥ ಐರೋಪ್ಯರಲ್ಲಿ ಕೊನೆಯದಾಗಿ ಬಂದವರು ಯಾರಪ್ಪ ಅಂತಂದರೆ ಫ್ರೆಂಚರು. ಸೊ ಇವರು ಭಾರತಕ್ಕೆ ವ್ಯಾಪಾರದ ಒಂದು ಉದ್ದೇಶಕ್ಕಾಗಿ ಏನು ಮಾಡ್ತಾರೆ ಅಂತಂದರೆ ಭಾರತಕ್ಕೆ ಬರ್ತಾರೆ. ಸೊ ಹಾಗಿದ್ಮೇಲೆ ಫ್ರೆಂಚರಿಗೆ ಭಾರತಕ್ಕೆ ನೇರವಾಗಿ ಬರುವ ಉದ್ದೇಶ ಇತ್ತ ಅನ್ನೋದನ್ನು ನೋಡೋದಾದರೆ, ಸೊ ಫ್ರೆಂಚರು ಭಾರತಕ್ಕೆ ನೇರವಾಗಿ ಬರ್ತಾ ಇರಲಿಲ್ಲ. ಸೊ ಇವರಲ್ಲಿ ಏನಾಗುತ್ತೆ ಅಂತಂದರೆ ಫ್ರೆಂಚರ ಆಗತಾನೆ ಒಂದು ಭದ್ರತೆಯನ್ನು ಅಥವಾ ಒಂದು ಆಡಳಿತ ವ್ಯವಸ್ಥೆಯನ್ನು ಸ್ಥಾಪನೆ ಮಾಡಿಕೊಳ್ಳೋ ಒಂದು ಪ್ರಾರಂಭದ ಹಂತದಲ್ಲಿದ್ದಾಗ, ಸೊ ಫ್ರೆಂಚರ ಒಬ್ಬ ಮಂತ್ರಿ ಏನು ಮಾಡ್ತಾನೆ ಅಂತಂದರೆ, ನಾವು ಇಡೀ ದೇಶದಲ್ಲಿ ಅಥವಾ ಇಡೀ ಪ್ರಪಂಚದಲ್ಲಿ ನಮ್ಮತನ ಉಳಿಬೇಕು ಅಂತಂದರೆ ನಮ್ಮ ಅಧಿಕಾರ ಏನಾಗಬೇಕು ಅಂದರೆ ಎಲ್ಲ ಕಡೆ ಹರಡಬೇಕು. ಸೊ ನಾವು ನಮ್ಮ ಪ್ರಾಬಲ್ಯ ಏನು ಅನ್ನೋದನ್ನು ಇತರರಿಗೆ ಗೊತ್ತಾಗಬೇಕು. ಸೊ ಹಾಗಾಗಿ ನಾವೇನು ಮಾಡೋಣ ಅಂತಂದರೆ ಬೇರೆ ಬೇರೆ ದೇಶಗಳೊಂದಿಗೆ ವ್ಯಾಪಾರವನ್ನು ಮಾಡೋಣ, ಅವರಲ್ಲಿ ಒಂದು ವ್ಯಾಪಾರದ ಒಂದು ನೀತಿಯನ್ನು ಸೃಷ್ಟಿ ಮಾಡಿಕೊಂಡು ಭಾರತದಲ್ಲಿ ಅಥವಾ ಆಗಲಿ ಅಥವಾ ಬೇರೆ ಯಾವುದೇ ದೇಶದಲ್ಲಿ ಆಗಲಿ ಫ್ರೆಂಚರ ಒಂದು ವ್ಯಾಪಾರದ ಒಂದು ಆಡಳಿತವನ್ನು ನಾವು ಹಂಚೋಣ, ಹರಡೋಣ. ಆ ಮೂಲಕ ಇಡೀ ದೇಶದಲ್ಲೇ ನಮ್ಮ ಒಂದು ನಮ್ಮತನ, ಒಂದು ಫ್ರೆಂಚರ ಒಂದು ಆಡಳಿತ ವ್ಯವಸ್ಥೆಯನ್ನು ಉಳಿಸೋಣ ಅನ್ನೋ ಒಂದು ನಿಟ್ಟಿನಲ್ಲಿ ಏನು ಮಾಡ್ತಾನೆ ಅಂದರೆ ಫ್ರೆಂಚ್ ಮಂತ್ರಿ ಒಬ್ಬ ರಿಚೆಲ್ಯೂ ಅನ್ನೋವನು ಏನು ಮಾಡ್ತಾನೆ ಅಂತಂದರೆ ಪೌರತ್ಯ ದೇಶಗಳೊಂದಿಗೆ ನಾವೇನು ಮಾಡೋಣ, ವ್ಯಾಪಾರವನ್ನು ಮಾಡೋಣ ಅನ್ನೋ ಒಂದು ಉದ್ದೇಶಕ್ಕಾಗಿ ಮಡ್ಗಾಸ್ಕರ್ಗೆ ಏನು ಮಾಡ್ತಾನೆ ಅಂತಂದರೆ ಇವನು ಒಂದು ನೌಕಾಯಾನವನ್ನು ಕಳಿಸ್ತಾನೆ. ಓಕೆ, ನೀವು ಇಲ್ಲಿ ನೋಡ್ಬೋದು, ಇದು ಆಫ್ರಿಕಾ ಖಂಡ, ಇದು ಮಡ್ಗಾಸ್ಕರ್, ಈ ಕಡೆ ಇಂಡಿಯಾ ಬರುತ್ತೆ, ಈ ಕಡೆ ಎಲ್ಲ ಏಷ್ಯಾ, ಏಕೆ ಇದೆಲ್ಲ ಏಷ್ಯಾ ಖಂಡ ಬರುತ್ತೆ, ಇದೆಲ್ಲ ಆಫ್ರಿಕಾ. ಸೊ ಇವನೇನು ಮಾಡ್ತಾನೆ ಅಂತಂದರೆ ವ್ಯಾಪಾರಕ್ಕೋಸ್ಕರ ಈ ಮಡ್ಗಾಸ್ಕರ್ ದ್ವೀಪಕ್ಕೆ ಒಂದು ಏನು ಮಾಡ್ತಾನೆ ಅಂದರೆ ನೌಕಾಯಾನವನ್ನು ಕಳಿಸ್ತಾನೆ. ಸೊ ಈ ನೌಕಾಯಾನ ಕಳಿಸಿದಾದ್ಮೇಲೆ ಏನಾಗುತ್ತೆ ಅಂತಂದರೆ ಫ್ರೆಂಚ್ ದೇಶದಲ್ಲಿ ಏನಾಗುತ್ತೆ ಅಂದರೆ ವ್ಯಾಪಾರಿ ವ್ಯಾಪಾರಿಗಳೇನಾಗ್ತಾರೆ, ತುಂಬ ಜಾಸ್ತಿ ಆಗ್ತಾರೆ.
ಅಂದರೆ ಈಗ ಸ್ವತಃ ದೇಶದವರೇ ಏನು ಮಾಡ್ತಾ ಇದ್ದಾರೆ ಅಂದರೆ ಬೇರೆ ದೇಶಕ್ಕೆ ನಮ್ಮನ್ನು ವ್ಯಾಪಾರಕ್ಕೋಸ್ಕರ ಕಳಿಸ್ತಾ ಇದ್ದಾರೆ ಅಂತಂದರೆ ವ್ಯಾಪಾರಿಗಳು ಜಾಸ್ತಿ ಆಗ್ತಾರೆ ಲಾಭ ಪಡೆಯುವ ಸಲುವಾಗಿ. ಸೊ ಹಾಗಾಗಿನೇ ಏನು ಮಾಡ್ತಾರೆ ಅಂದರೆ ಫ್ರಾನ್ಸಿನ ದೊರೆ ಹದಿನಾಲ್ಕನೇ ಲೂಯಿ ಮತ್ತು ಅವನ ಅರ್ಥ ಸಚಿವ ಕೋಬರ್ಟ್ ಇವರಿಬ್ಬರು ಸೇರಿ ಏನು ಮಾಡ್ತಾರೆ ಅಂತಂದರೆ ವ್ಯಾಪಾರಿಗಳಿಗೋಸ್ಕರನೇ ಒಂದು ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿಯನ್ನು ಹದಿನಾರುರಲ್ಲಿ ಸಾರಿ ಹದಿನಾರು ನೂರ ಅರವತ್ತ್ನಾಲ್ಕರಲ್ಲಿ ಸ್ಥಾಪನೆಯನ್ನು ಮಾಡ್ತಾರೆ. ಓಕೆ, ವ್ಯಾಪಾರಕ್ಕೋಸ್ಕರ. ಸೊ ಹಾಗಾದ್ಮೇಲೆ ಹದಿನಾರು ನೂರ ಅರವತ್ತ್ನಾಲ್ಕರಲ್ಲಿ ಒಂದು ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿಯನ್ನು ಸ್ಥಾಪನೆ ಮಾಡಿಕೊಂಡು ಆ ಮೂಲಕ ಆ ದೇಶದ ದೊರೆಯ ಸಹಾಯವನ್ನು ಪಡ್ಕೊಂಡು ಇತರೆ ದೇಶಗಳೊಂದಿಗೆ ವ್ಯಾಪಾರವನ್ನು ಮಾಡುವ ಒಂದು ಪರವಾನಗಿಯನ್ನು ಪಡೆದುಕೊಂಡಾದ್ಮೇಲೆ ಹದಿನಾರು ನೂರ ಅರವತ್ತೇಳರಲ್ಲಿ ಒಬ್ಬ ವ್ಯಾಪಾರಿ ಬರ್ತಾನೆ ಭಾರತ ದೇಶಕ್ಕೆ. ಅವನೇ ಫ್ರಾಂಕೋಯಿನ್ ಕೆರಾನ್ ಎಂಬವನು ಏನು ಮಾಡ್ತಾನೆ ಅಂತಂದರೆ ಭಾರತ ದೇಶದಲ್ಲಿ ಏನು ಮಾಡ್ತಾನೆ ಅಂದರೆ ವ್ಯಾಪಾರಕ್ಕೋಸ್ಕರ ಒಂದು ಪರ್ಮಿಷನ್ ಕೇಳೋದು, ಪರ್ಮಿಷನನ್ನು ಕೇಳುವ ಸಲುವಾಗಿ ಏನು ಮಾಡ್ತಾನೆ ಅಂದರೆ ಭಾರತ ದೇಶಕ್ಕೆ ಬರ್ತಾನೆ. ಸೊ ಅಲ್ಲಿ ಭಾರತ ದೇಶದಲ್ಲಿ ವ್ಯಾಪಾರಕ್ಕಾಗಿ ಪರ್ಮಿಷನನ್ನು ಪಡೆದುಕೊಂಡು ಸೂರತ್ನಲ್ಲಿ ಏನು ಮಾಡ್ತಾನೆ ಅಂತಂದರೆ ಒಂದು ವ್ಯಾಪಾರ ಕೇಂದ್ರವನ್ನು ಸ್ಥಾಪನೆ ಮಾಡ್ತಾನೆ ಫ್ರಾಂಕೋಯಿನ್ ಕೆರಾನ್ ಎಂಬವನು. ಸೊ ಓಕೆ, ಈ ವ್ಯಾಪಾರ ಕೇಂದ್ರದ ಡೈರೆಕ್ಟರ್ ಕೂಡ ಯಾರಾಗ್ತಾರೆ ಅಂತಂದರೆ ಈ ಕೆರಾನ್ ಎಂಬ ವ್ಯಕ್ತಿಯೇ ಏನಾಗ್ತಾನೆ ಅಂದರೆ ಅದರ ವ್ಯಾಪಾರ ಕೇಂದ್ರದ ಡೈರೆಕ್ಟರ್ ಆಗ್ತಾನೆ. ಸೊ ಈಗ ಜಸ್ಟ್ ಒಂದು ಕಾಲ ಇಟ್ಟಿದ್ದಾರೆ ಭಾರತ ದೇಶದಲ್ಲಿ ಅಂತಂದ್ರೆ ಅವ್ರು ಒಂದೇ ಕಡೆ ನಿಲ್ಲೋದಿಲ್ಲ. ಅವರ ವ್ಯಾಪಾರವನ್ನು ವಿಸ್ತರಣೆ ಮಾಡುವ ಸಲುವಾಗಿ ಅವ್ರು ಏನು ಮಾಡ್ತಾರೆ, ನೆಕ್ಸ್ಟ್ ಏನು ಮಾಡ್ತಾರೆ ಅಂದರೆ ಮಚ್ಲಿಪಟ್ಟಣದಲ್ಲಿ, ಆಮೇಲೆ ಚಂದ್ರನಾಗೂರ್ನಲ್ಲಿ, ಮಾಹೆ, ಕಾಸಿಂ ಬಜಾರ್, ಬಾಲಸೂರಿ, ಸೊ ಇನ್ನೂ ಅನೇಕ ಪ್ರದೇಶದಲ್ಲಿ ಏನು ಮಾಡ್ತಾರೆ ಅಂತಂದರೆ ತಮ್ಮ ವ್ಯಾಪಾರ ಕೇಂದ್ರಗಳನ್ನು ಸ್ಥಾಪನೆ ಮಾಡ್ತಾ ಬರ್ತಾರೆ. ಓಕೆ, ಈ ರೀತಿ ತಮ್ಮ ವ್ಯಾಪಾರ ಕೇಂದ್ರಗಳನ್ನು ವಿಸ್ತರಣೆ ಮಾಡಿಕೊಂಡು ಫ್ರೆಂಚರು ಏನು ಮಾಡ್ತಾರೆ ಅಂತಂದರೆ ತಮ್ಮ ಪ್ರಾಬಲ್ಯವನ್ನು ಸಾಧಿಸಿಕೊಳ್ಳೋ ಸಲುವಾಗಿ ಏನು ಮಾಡ್ತಾರೆ ಅಂದರೆ ಎಲ್ಲ ಕಡೆ ರಿಯಾಯಿತಿ ದರದಲ್ಲಿ ವ್ಯಾಪಾರ ಕೇಂದ್ರವನ್ನು ಮಾಡೋದು, ಆಮೇಲೆ ಭಾರತದ ದೊರೆಗಳೊಂದಿಗೆ ತುಂಬ ಪ್ರೀತಿಯಿಂದ ಅಥವಾ ಸಹಕಾರದಿಂದ ಮನೋಭಾವನೆ ಮೂಡಿಸ್ಕೊಂಡು ಅವರಲ್ಲಿ ಆತ್ಮಸಾಕ್ಷಿ ಅಥವಾ ಸ್ನೇಹ ಮನೋಭಾವನೆಯನ್ನು ಉಳಿಸುವ ಸಲುವಾಗಿ ಏನು ಮಾಡ್ತಾರೆ ಅಂದರೆ ಭಾರತೀಯ ದೊರೆಗಳೊಂದಿಗೆ ಇವ್ರು ಏನಾಗ್ತಾರೆ, ತುಂಬ ಹತ್ತಿರ ಆಗ್ತಾರೆ. ಓಕೆ, ಈ ಸಮಯದಲ್ಲಿ ಏನಾಗುತ್ತೆ ಅಂದರೆ ಬ್ರಿಟಿಷರು ಬ್ರಿಟಿಷರು ಈ ಫ್ರೆಂಚರ ಒಂದು ವ್ಯಾಪಾರ ವಿಸ್ತರಣೆ ಮಾಡೋದನ್ನು ತಡೀತಾರೆ. ಆಮೇಲೆ ಭಾರತದ ಸ್ಥಳೀಯ ದೊರೆಗಳು ಕೂಡ ಫ್ರೆಂಚರಿಗೆ ಏನಾಗ್ತಾರೆ ಅಂತಂದರೆ ಅಪೋಸಿಟ್ ಆಗ್ತಾರೆ. ಸೊ ಇವರು ವ್ಯಾಪಾರಕ್ಕೋಸ್ಕರ ಬಂದಿರೋದು ಅಲ್ಲ, ಇವ್ರು ಏನು ಮಾಡ್ತಾರೆ ಅಂದರೆ ಆಡಳಿತದಲ್ಲಿ ನಮ್ಮನ್ನು ಏನು ಮಾಡ್ತಾರೆ ಅಂದರೆ ಹಿಂದೆ ಹಾಕ್ತಾರೆ ಅಂತೇಳಿ ಅಂದ್ಕೊಂಡು ಹಲವಾರು ಸ್ಥಳೀಯ ದೊರೆಗಳು ಸೇರಿ ಏನು ಮಾಡ್ತಾರೆ ಅಂದರೆ ಫ್ರೆಂಚರನ್ನು ಕಡೆಗಣನೆ ಮಾಡ್ತಾರೆ. ಅಂದರೆ ಅವ್ರನ್ನ ಹೊರಗೆ ಹಾಕುವ ಒಂದು ಉದ್ದೇಶದಿಂದ ನೋಡ್ತಾರೆ. ಅದರಲ್ಲಿ ಬಹುಮುಖ್ಯ ಪಾತ್ರ ಯಾರ್ದಂದರೆ ಬ್ರಿಟಿಷರದು. ಸೊ ಇವರು ಬ್ರಿಟಿಷರು ಏನು ಮಾಡ್ತಾರೆ ಅಂದರೆ ಫ್ರೆಂಚರಿಗೆ ಯಾವುದೇ ರೀತಿಯ ಅವಕಾಶವನ್ನು ಕೊಡೋದಿಲ್ಲ. ಯಾರ ಥ್ರೂಯಿಂದ? ಸ್ಥಳೀಯ ದೇಶದ ಅಂದರೆ ನಮ್ಮ ದೇಶದ ರಾಜರಿಂದ ಅವರನ್ನು ಹೊರಗೆ ಹಾಕಲು ಹೊರಗೆ ಹಾಕುವ ಸಲುವಾಗಿ ತುಂಬ ಕುತಂತ್ರಗಳನ್ನು ಮಾಡ್ತಾರೆ. ಸೊ ಈ ಸಮಯದಲ್ಲೇ ಏನಾಗುತ್ತೆ ಅಂದರೆ ಸ್ಥಳೀಯ ಒಬ್ಬ ದೊರೆ ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿಗೆ ಒಂದು ಲೆಟರ್ ಬರೀತಾನೆ, ಭಾರತದಲ್ಲಿ ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿಯ ಒಂದು ಅವನತಿಯನ್ನು ಹೊಂದಿದೆ ಅಂತೇಳಿ. ಓಕೆ, ಇದನ್ನು ತಿಳಿದಾದ್ಮೇಲೆ ಏನಾಗುತ್ತೆ ಅಂದರೆ ಹದಿನಾರುನೂರ ಅರವತ್ತೊಂಬತ್ತರಲ್ಲಿ ಫ್ರೆಂಚಿನ ಪೂರ್ತಿ ಮುಗಿದು ಹೋಗಿದೆ ಈ ಕಂಪನಿ ಅಂತೇಳಿ ತಿಳ್ಕೊಂಡಾದ್ಮೇಲೆ ಫ್ರೆಂಚ್ ದೇಶದಿಂದ ಏನಾಗುತ್ತೆ ಅಂದರೆ ಫ್ರಾಂಕೈನ್ ಮಾರ್ಟಿನ್ ಎಂಬ ವ್ಯಕ್ತಿ ಏನು ಮಾಡ್ತಾನೆ ಅಂದರೆ ಬರ್ತಾನೆ ಭಾರತ ದೇಶಕ್ಕೆ. ಈ ಫ್ರಾಂಕೈನ್ ಮಾರ್ಟಿನ್ ಎಂಬ ವ್ಯಕ್ತಿ ಬಂದು ಏನು ಮಾಡ್ತಾನೆ ಅಂದರೆ ಎಲ್ಲವೂ ಕೂಡ ಕಂಪ್ನಿಯ ವ್ಯಾಪಾರ ಆಮೇಲೆ ಇದ್ರ ಹಿಂದೆ ಏನೆಲ್ಲ ಸ್ಥಾಪನೆ ಮಾಡಿತ್ತಲ್ಲ ಈ ವ್ಯಾಪಾರ ಕೇಂದ್ರಗಳನ್ನು, ಇವು ಕೂಡ ಏನಾಗಿರ್ತವೆ ಅಂದರೆ ಮುಚ್ಚಿ ಹೋಗಿರ್ತವೆ, ಇವುಗಳು ಕೂಡ ಮುಚ್ಚಿ ಹೋಗಿರ್ತವೆ. ಸೊ ಇವಾಗ ಏನೂ ಇರೋದಿಲ್ಲ ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪ್ನಿ ಹತ್ರ, ಯಾವುದೇ ಒಂದಿಷ್ಟು ಅಡಿ ಜಾಗ ಕೂಡ ಇರೋದಿಲ್ಲ. ಸೊ ಈವಾಗ ಬಂದಂಥ ಒಬ್ಬ ಫ್ರಾಂಕೈನ್ ಮಾರ್ಟಿನ್ ಎಂಬ ವ್ಯಕ್ತಿ ಏನು ಮಾಡ್ತಾನೆ ಅಂದರೆ ಈ ಬೆಲಂಜರ್ ಎಂಬ ವ್ಯಕ್ತಿಯ ಜೊತೆಗೆ ಸೇರ್ಕೊಂಡ್ಬಿಟ್ಟು ಹದಿನಾರುನೂರ ಎಪ್ಪತ್ನಾಲ್ಕರಲ್ಲಿ ಬಿಜಾಪುರದ ಸುಲ್ತಾನನಾದಂಥ ಶೇರ್ ಖಾನ್ ಲೋಧಿ ಇವನ ಜೊತೆ ಏನು ಮಾಡ್ತಾನೆ ಅಂತಂದರೆ ಈ ಬೆಲೆಂಜರ್ನ ಜೊತೆ ಫ್ರಾಂಕೈನ್ ಮಾರ್ಟಿನ್ ಸೇರಿ ಬಿಜಾಪುರದ ಸುಲ್ತಾನ ಶೇರ್ ಖಾನ್ ಹತ್ರ ಹೋಗ್ತಾರೆ. ಇವನು ನಮ್ಮ ದೋಸ್ತ, ಇವ್ರ ಹತ್ರ ವ್ಯಾಪಾರಕ್ಕೋಸ್ಕರ ಏನೂ ಇಲ್ಲ ಜಾಗ, ನೀವೇನಾರು ಅನುವು ಮಾಡಿಕೊಟ್ರೆ ಪಾಪ ಇವನು ಬದುಕೋತಾನ, ಈ ದೇಶದಲ್ಲಿ ವ್ಯಾಪಾರವನ್ನು ಮಾಡ್ತಾನ ಅಂಥೇಳಿ ಈ ಬೆಲೆಂಜರ್ ಇವನ ಪರವಾಗಿ ರೆಕಮೆಂಡ್ ಮಾಡ್ತಾನೆ. ಯಾರಿಗೆ? ಬಿಜಾಪುರದ ಸುಲ್ತಾನ ಆದಂಥ ಶೇರ್ ಖಾನ್ ಲೋಧಿಗೆ. ಸೊ ಹಾಗಿದ್ರೆ ಇವನು ದೊರೆ ಅಲ್ಲ ಹೇಗಿದ್ರು ಲೋಧಿ, ಇವನೇನು ಮಾಡ್ತಾನೆ, ಏ ಹೌದಾ ಸರಿ ತಗೋ ಆಯ್ತು, ಹಾಗಿದ್ರೆ ಈ ವಾಲಿಕೊಂಡಪುರದ ಬಳಿ ಒಂದು ಗ್ರಾಮ ನಿಮಗೇನು ಮಾಡ್ತೀನಿ ಕೊಡ್ತೀನಿ, ನೀವು ಅಲ್ಲಿ ವ್ಯಾಪಾರ ಆದರೂ ಮಾಡಿಕೊಡ್ರಿ, ನೀವೇನಾದರೂ ಮಾಡಿಕೊಡ್ರಿ. ಸೊ ಇವನು ಹೇಳಿದಾನೆ ಅಂತೇಳ್ಬಿಟ್ಟು ಒಂದು ಗ್ರಾಮವನ್ನು ನಿಮಗೇನು ಮಾಡ್ತೀನಿ ಅಂತಂದರೆ ದಾನವಾಗಿ ಕೊಡ್ತೀನಿ, ನೀವೇನಾರು ಮಾಡಿಕೊಡ್ರಿ, ಅಲ್ಲಿ ಏನಾರು ವ್ಯಾಪಾರವನ್ನು ಮಾಡಿಕೊಡ್ರಿ ಅಂತ ಹೇಳಿ ಏನು ಮಾಡ್ತಾರೆ ಅಂದರೆ ಕೊಡ್ತಾರೆ. ಕೊಟ್ಟಾದಮೇಲೆ ಏನು ಮಾಡ್ತಾರೆ ಅಂದರೆ ಈ ಗ್ರಾಮದಲ್ಲೇ ಒಂದು ವ್ಯಾಪಾರ ಕೇಂದ್ರವನ್ನು ಸ್ಥಾಪನೆ ಮಾಡ್ಕೋತಾರೆ. ಈ ಗ್ರಾಮದಲ್ಲೇ ಒಂದು ವ್ಯಾಪಾರ ಕೇಂದ್ರವನ್ನು ಈ ಫ್ರಾಂಕೈನ್ ಮಾರ್ಟಿನ್ ಎಂಬವನು ಏನು ಮಾಡ್ತಾನೆ, ಸ್ಥಾಪನೆಯನ್ನು ಮಾಡ್ಕೋತಾನೆ. ಅದೇ ಮುಂದೆ ಏನಾಗುತ್ತೆ ಅಂತಂದರೆ ಪಾಂಡಿಚೇರಿ ಆಗುತ್ತೆ.
ಸೊ ಓಕೆ, ಈ ಪಾಂಡಿಚೇರಿಯನ್ನೇ ಮುಂದೆ ಇವರು ಫ್ರೆಂಚರು ಏನು ಮಾಡ್ಕೋತಾರೆ ಅಂದರೆ ರಾಜಧಾನಿಯನ್ನಾಗಿ ಮಾಡ್ಕೋತಾರೆ. ನೋಡಿ, ಒಂದು ಗ್ರಾಮವನ್ನು ಕೊಟ್ಟಿರ್ತಾನೆ, ಅದನ್ನು ಬೆಳೆಸ್ತಾರೆ, ಅದನ್ನೇ ತಮ್ಮ ಆಡಳಿತ ಕೇಂದ್ರವನ್ನಾಗಿ ಯಾರು ಮಾಡ್ಕೋತಾರೆ ಅಂದರೆ ಫ್ರೆಂಚರು ಮಾಡ್ಕೋತಾರೆ. ಓಕೆ, ಈ ಫ್ರ್ಯಾಂಕೋಯಿನ್ ಹೋದಾದ್ಮೇಲೆ ಭಾರತಕ್ಕೆ ಬಂದಂಥ ಗವರ್ನರ್ಗಳು ಏನು ಮಾಡ್ತಾರೆ ಅಂದರೆ ತುಂಬ ಅಸಹಾಯಕರಾಗಿರ್ತಾರೆ, ಬಲಿಷ್ಠರಾಗಿರೋದಿಲ್ಲ. ಸೊ ಓಕೆ, ಇವ್ರು ಏನು ಮಾಡ್ತಾರೆ ಅಂದರೆ ಪೂರ್ತಿ ಮತ್ತೆ ಬೆಳೀತಾ ಇರುವಂಥ ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪ್ನಿ ಮತ್ತೆ ಸೋಲೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಸಮಯದಲ್ಲಿ ಮತ್ತೆ ಯಾರು ಬರ್ತಾರೆ ಅಂದರೆ ಡೂಪ್ಲೆ ಬರ್ತಾನೆ ಹದಿನೇಳುನೂರ ನಲವತ್ತಾರರಲ್ಲಿ. ಓಕೆ, ಇವನು ಪಾಂಡಿಚೇರಿಯ ಗವರ್ನರ್ ಜನರಲ್ ಆಗಿ ಬರ್ತಾನೆ. ಇವನೇ ಏನು ಮಾಡ್ತಾನೆ ಅಂತಂದರೆ ಇವನು ವ್ಯಾಪಾರದ ಉದ್ದೇಶವನ್ನು ಬಿಟ್ಟು ಏನು ಮಾಡೋಣ, ನಾವು ಭಾರತದ ರಾಜಕೀಯ ವಿಸ್ತರಣೆ ಅಥವಾ ಆಡಳಿತದಲ್ಲಿ ಕೈ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಮೊದಲೇ ಬ್ರಿಟಿಷರಿಗೆ ಬೆಂಕಿ ಹತ್ತಿರುತ್ತೆ, ಇವರು ಫ್ರೆಂಚರು ಬಂದಿದ್ದಾರೆ ಅಂತ ಹೇಳ್ಬಿಟ್ಟು. ಓಕೆ, ಹಾಗಾಗೇನೆ ಇವರು ಮತ್ತೆ ಆ ರಾಜಕೀಯ ಮತ್ತು ಆಡಳಿತದಲ್ಲಿ ಭಾಗವಹಿಸಿದ್ರು ಅಂತಂದರೆ ನಮಗೆ ಉಳಿಗಾಲ ಇರೋದಿಲ್ಲ ಅಂತ ಹೇಳ್ಬಿಟ್ಟು ಇವ್ರೇನು ಮಾಡ್ತಾರೆ ಅಂದರೆ ಬ ಇಷ್ಟು ದಿನ ಮೊದಲೆಲ್ಲ ಬ್ರಿಟಿಷರು ಸ್ಥಳೀಯ ರಾಜರೊಂದಿಗೆ ಸೇರಿಬಿಟ್ಟು ಅವ್ರನ್ನ ಹೊರಗೆ ಹಾಕಕ್ಕೆ ನೋಡ್ತಾ ಇದ್ರು. ಬಟ್ ಇವಾಗ ಏನು ಮಾಡ್ತಾರೆ ಇವರು ರಾಜಕೀಯಕ್ಕೆ ಅವರಾಗೆ ಬಂದಾದಮೇಲೆ ಇವರೇ ನೇರವಾಗಿ ಫ್ರೆಂಚರೊಡನೆ ಏನು ಮಾಡ್ತಾರೆ ಅಂತಂದರೆ ಸಂಘರ್ಷಕ್ಕೆ ಇಳಿತಾರೆ. ಓಕೆ, ಈ ಸಂಘರ್ಷಣೆ ಮುಂದೆ ಏನಾಗುತ್ತೆ ಅಂತಂದರೆ ಕರ್ನಾಟಿಕ್ ಯುದ್ಧಗಳಾಗಲು ಕಾರಣವಾಗ್ತಾರೆ. ಒಟ್ಟು ಮೂರು ಕರ್ನಾಟಿಕ್ ಯುದ್ಧಗಳಾಗ್ತವೆ. ಓಕೆ, ಏನಿದು ಕರ್ನಾಟಿಕ್ ಯುದ್ಧಗಳು ಅಂತಂದರೆ ಇವಾಗ ಮೊದಲೇ ಏನಾಗ್ತಾ ಇತ್ತು ಅಂದರೆ ಬ್ರಿಟಿಷರು, ಆಮೇಲೆ ಫ್ರೆಂಚರು, ಆಮೇಲೆ ಪೋರ್ಚುಗೀಸರು, ಆಮೇಲೆ ಡಚ್ಚರು, ಇವರು ನಾಲ್ಕು ಜನ ಬಂದ ಉದ್ದೇಶ ಏನಾಗಿತ್ತು? ಕೇವಲ ವ್ಯಾಪಾರವಾಗಿತ್ತು. ಒಂದು ವ್ಯಾಪಾರ ಮಾಡೋ ಸಲುವಾಗಿ ಮಾತ್ರ ಇವ್ರು ಏನು ಮಾಡಿದರು, ಬಂದಿದ್ದರು. ಸೊ ಇವರು ಏನು ಮಾಡ್ತಾಯಿದ್ರು ಅಂದರೆ ವ್ಯಾಪಾರವನ್ನು ಬಿಟ್ಟು ರಾಜಕೀಯಕ್ಕೆ ಬಂದಾದ ಮೇಲೇ ಇವರಲ್ಲಿ ಕಲಹಕ್ಕೆ ಒಂದು ದಾರಿ ಆಗ್ತವೆ, ಇವರೇ ಕಲಹಕ್ಕೆ ಒಂದು ದಾರಿ ಆಗ್ತವೆ. ಓಕೆ, ಈಗಾಗೇನೆ ಏನು ಮಾಡ್ತಾರೆ ಅಂತಂದರೆ ಇದೇ ಸಮಯದಲ್ಲಿ ಇವರು ಇವರು ಮೊದಲೆಲ್ಲ ಏನಾಗ್ತಾ ಇತ್ತು ಅಂದರೆ ಪೋರ್ಚುಗೀಸರು ಡಚ್ಚರು ಹೋರಾಡ್ತಾ ಇದ್ರು. ಓಕೆ, ಆಮೇಲೆ ಬ್ರಿಟಿಷರು ಫ್ರೆಂಚರು ಹೋರಾಡ್ತಾ ಇದ್ರು. ಇವರಿವರ ನಡುವೆ ಅಂಥ ಕಲಹಗಳು ಸುರು ಸೃಷ್ಟಿಯಾದಾಗ ಪೋರ್ಚುಗೀಸರು ದೂರ ಆಗ್ತಾರೆ, ಡಚ್ಚರು ದೂರ ಆಗ್ತಾರೆ, ಕೊನೆಗೆ ಬ್ರಿಟಿಷರು ಮತ್ತು ಫ್ರೆಂಚರು ಮಾತ್ರ ಉಳ್ಕೋತಾರೆ. ಓಕೆ, ಇವರ ನಡುವೆ ಆದಂಥ ಮೂರು ಗ ಯುದ್ಧಗಳೇ ಮೂರು ಕರ್ನಾಟಿಕ್ ಯುದ್ಧಗಳು. ಅವುಗಳನ್ನು ಮುಂದಿನ ಕ್ಲಾಸಲ್ಲಿ ನೋಡ್ತಾ ಬರೋಣ.